ಓಂ ಕಾಮಾಕ್ಷಿ ದೇವ್ಯೈ ನಮಃ. ಕಂಚಿ ಕಾಮಾಕ್ಷಿ ದೇವಿ ಯಾರು ಅಂತಂದರೆ ಪಾರ್ವತಿ ಹಾಗೂ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಅಮ್ಮನವರ ಸ್ವರೂಪವೇ ಈ ಕಂಚಿ ಕಾಮಾಕ್ಷಿ ದೇವಿ. ಕಾಮಾಕ್ಷಿ ದೇವಿಯ ದೀಪಾರಾಧನೆ ಬಹಳ ಶ್ರೇಷ್ಠವಾದಂಥದ್ದು. ಅಷ್ಟೈಶ್ವರ್ಯಗಳನ್ನು ತಂದುಕೊಡುವಂತಹ ದೀಪಾರಾಧನೆಯಲ್ಲಿ ಈ ದೀಪವೂ ಕೂಡ ಬಹಳ ಪ್ರಮುಖವಾದಂಥದ್ದು. ಹಾಗಾಗಿ ನಮ್ಮಲ್ಲಿ ಸುಮಾರು ಜನ ಕಾಮಾಕ್ಷಿ ದೀಪವನ್ನು ಮನೆಯಲ್ಲಿ ಹಚ್ಚುವಂಥದ್ದು ವಾಡಿಕೆಯಲ್ಲಿದೆ. ಆದರೆ ಎಷ್ಟೋ ಜನ ಗೊತ್ತಿಲ್ಲದೆ ಗಜಲಕ್ಷ್ಮಿ ದೀಪವನ್ನು ಕಾಮಾಕ್ಷಿ ದೀಪ ಅಂತ ಇದುವರೆಗೂ ಪೂಜೆ ಮಾಡಿಕೊಂಡು ಬಂದಿರ್ತೀರ. ಒರಿಜಿನಲ್ ಕಾಮಾಕ್ಷಿ ದೀಪದಲ್ಲಿ ಕಾಮಾಕ್ಷಿ ದೇವಿಯ ಈ ಚಿತ್ರಗಳು ಇರುತ್ತೆ. ಕಾಮಾಕ್ಷಿ ದೇವಿಯು ಕಮಲದ ಮೇಲೆ ಪದ್ಮಾಸನದಲ್ಲಿ ಕುಳಿತುಕೊಂಡು ತನ್ನ ಎರಡು ಕೈಗಳಲ್ಲಿ ಒಂದು ಕೈಯಲ್ಲಿ ಶಂಖ, ಮತ್ತೊಂದು ಕೈಯಲ್ಲಿ ಚಕ್ರವನ್ನು ಹಿಡಿದುಕೊಂಡು, ಮತ್ತೆ ಇನ್ನು ಎರಡು ಕೈಗಳಲ್ಲಿ ಒಂದು ಕೈಯಲ್ಲಿ ಕಬ್ಬಿನ ಜಲ್ಲೆ ಹಾಗೂ ಮತ್ತೊಂದು ಕೈಯಲ್ಲಿ ಕಮಲವನ್ನು ಹಿಡಿದುಕೊಂಡಿರ್ತಾಳೆ. ಹಾಗೆ ತಲೆಯ ಮೇಲೆ ಚಂದ್ರವನ್ನು ಧರಿಸಿರ್ತಾಳೆ. ಈ ಮುಖಚರ್ಯಗಳು ದೀಪದ ಮೇಲಿದ್ದರೆ ಅದನ್ನು ನಾವು ಕಾಮಾಕ್ಷಿ ದೀಪ ಅಂತ ಕರಿತೀವಿ. ನಾನೀಗಾಗಲೇ ಒರಿಜಿನಲ್ ಕಾಮಾಕ್ಷಿ ದೀಪಕ್ಕೂ ನಾವು ಇದುವರೆಗೂ ಹಚ್ತಾ ಇದ್ದಂಥ ಕಾಮಾಕ್ಷಿ ದೀಪಕ್ಕೂ ಏನೇನು ವ್ಯತ್ಯಾಸಗಳಿವೆ, ಆ ದೀಪವನ್ನು ಏನಂತ ಕರಿತೀವಿ, ಹಾಗೆ ಈ ಚರ್ಯಗಳು ಇರುವಂತಹ ದೀಪವನ್ನು ನಾವು ಕಾಮಾಕ್ಷಿ ದೀಪ ಅಂತ ಕರಿತೀವಿ ಅಂತ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಹಾಗೆ ಈ ಕಾಮಾಕ್ಷಿ ದೀಪವನ್ನು ನಾವು ಮನೆಯಲ್ಲಿ ಯಾವ ರೀತಿ ಹಚ್ಚಬೇಕು, ಹಚ್ಚುವಾಗ ನಾವು ಪಾಲಿಸಬೇಕಾದಂತಹ ನಿಯಮಗಳು ಯಾವ್ದ್ಯಾವುದು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಕಾಮಾಕ್ಷಿ ದೀಪವನ್ನು ಮನೆಗೆ ಹುಣ್ಣಿಮೆ ದಿನ, ಶುಕ್ರವಾರದ ದಿನ, ಮಂಗಳವಾರದ ದಿನ ತಗೊಂಡು ಬಂದರೆ ತುಂಬಾ ಒಳ್ಳೆಯದು. ತಗೊಂಡು ಬಂದಿದ ತಕ್ಷಣ ಅದನ್ನು ನೀಟಾಗಿ ತೊಳೆದು ಅನಂತರ ಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರವನ್ನು ಮಾಡಬೇಕು. ಕಾಮಾಕ್ಷಿ ದೀಪದ ಮುಂಭಾಗದಲ್ಲಿ ಮಾತ್ರ ಅಲ್ಲದೆ ಹಿಂಭಾಗದಲ್ಲಿಯೂ ಕೂಡ ಕಳಸ ಹಾಗೆ ಗಜಗಳು ಇರುತ್ತೆ. ಅವಕ್ಕೂ ಕೂಡ ನಾವು ಅರಿಶಿನ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡಬೇಕಾಗತ್ತೆ. ಇನ್ನು ಕಾಮಾಕ್ಷಿ ದೀಪವನ್ನು ಬರೀ ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಹಾಗಾಗಿ ಒಂದು ತಟ್ಟೆಯನ್ನು ಏರ್ಪಾಡು ಮಾಡಿಕೊಂಡು ಆ ತಟ್ಟೆಯ ಮೇಲೆ ಚಿಕ್ಕದಾಗಿ ಒಂದು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಅಷ್ಟದಳ ಪದ್ಮದ ರಂಗೋಲಿ ಆಗ್ಬೋದು ಅಥವಾ ಈ ರೀತಿ ಕುಬೇರ ರಂಗೋಲಿಯನ್ನಾಗಲಿ ಹಾಕಿ ಆ ರಂಗೋಲಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಆ ಒಂದು ರಂಗೋಲಿಯ ಮೇಲೆ ನಾವು ವೀಳ್ಯದೆಲೆಯನ್ನು ಇಟ್ಟು ಅನಂತರ ದೀಪವನ್ನು ಆ ವೀಳ್ಯದೆಲೆ ಮೇಲೆ ಇಡಬೇಕಾಗತ್ತೆ. ಅದಕ್ಕೂ ಮುಂಚೆ ಎರಡು ವೀಳ್ಯದೆಲೆಯ ಮೇಲೆ ಒಂದು ರೂಪಾಯಿ ನಾಣ್ಯವನ್ನಾಗಲಿ ಅಥವಾ ಐದು ರೂಪಾಯಿ ನಾಣ್ಯವನ್ನಾಗಲಿ ಇಟ್ಟು ಅದರ ಮೇಲೆ ನಾವು ಅರ್ಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ದೀಪವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಈ ಕಾಯಿನ್ ಏನಿದೆ ಅದು ಒಂದು ಜೀವದ ಸಂಕೇತ. ಅಲ್ಲಿ ಸ್ವತಃ ನಾವು ಕಾಮಾಕ್ಷಿ ದೇವಿಯನ್ನು ನೆಲೆಸೋ ಹಾಗೆ ನೋಡ್ಕೊಳ್ತಾ ಇದ್ದೀವಿ. ಅಂದರೆ ಅಲ್ಲಿ ಬಂದು ಕಾಮಾಕ್ಷಿ ದೇವಿಯೇ ಸ್ವತಃ ಅಲ್ಲಿ ಕೂತ್ಕೊಳ್ಳೋ ಹಾಗೆ ನಾವು ಏರ್ಪಾಡು ಮಾಡ್ತಾ ಇರೋ ಹಾಗೆ ನಾವು ಆ ಒಂದು ಪೀಠವನ್ನು ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಅರ್ಶಿನ ಕುಂಕುಮ ಗಂಧದಿಂದ ಅಲಂಕಾರ ಮಾಡಿರುವಂಥ ಕಾಮಾಕ್ಷಿ ದೇವಿ ಎಷ್ಟು ಕಳೆಯಾಗಿ ಕಾಣಿಸ್ತಾ ಇದ್ದಾರೆ. ಇವಾಗ ಈ ಕಾಮಾಕ್ಷಿ ದೇವಿಗೆ ಸುಗಂಧ ಭರಿತ ಹೂಗಳಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ಹೂಗಳಿಂದ ಅಲಂಕಾರ ಆದ ನಂತರ ದೀಪಕ್ಕೆ ಹಸುವಿನ ಶುದ್ಧವಾಗಿರುವಂತಹ ತುಪ್ಪವನ್ನು ಹಾಕಿ ಅನಂತರ ಕೆಂಪು ಬತ್ತಿಗಳನ್ನು ಹಾಕಿದ್ದೀನಿ. ಕುಂಕುಮದಿಂದ ಮಾಡಿರುವಂತಹ ಕೆಂಪು ಬತ್ತಿಗಳು ತುಂಬಾ ಶ್ರೇಷ್ಠ ದೀಪಗಳಿಗೆ ಹಾಕಿ ಹಚ್ಚೋದಕ್ಕೆ, ಅದರಲ್ಲೂ ಹೆಣ್ಣು ದೇವರಿಗೆ ದೀಪ ಹಚ್ಚೋದಕ್ಕೆ. ಇವಾಗ ಏಕಾರತಿಯಿಂದ ದೀಪವನ್ನು ಹಚ್ಕೊಂಡು ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ನಮಸ್ಕಾರ ಮಾಡ್ಕೊಳ್ಳಿ. ದೀಪವನ್ನು ಹಚ್ಚಿದ ನಂತರ ದೀಪದ ಒಳಗೆ ಕೆಲವೊಂದು ಸುಗಂಧ ದ್ರವ್ಯಗಳನ್ನು ಹಾಕಬೇಕಾಗತ್ತೆ. ಅದರಲ್ಲಿ ಮೊದಲನೇದು ಜಾಸ್ಮಿನ್ ಆಯಿಲ್, ಅಂದರೆ ಮಲ್ಲಿಗೆ ಎಣ್ಣೆ. ಈ ಮಲ್ಲಿಗೆ ಎಣ್ಣೆ ಸುಗಂಧ ಭರಿತವಾಗಿರುತ್ತೆ. ಪ್ರ ಆ ದೀಪ ಎಷ್ಟು ಹೊತ್ತು ಉರಿತಾ ಇರುತ್ತೋ ಅಷ್ಟು ಹೊತ್ತು ಕೂಡ ಮನೆ ಒಂದು ಸುಗಂಧ ಭರಿತವಾಗಿರುತ್ತೆ. ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದರ ಜೊತೆ ನಾವು ಸ್ವಲ್ಪ ಜವ್ವಾದ ಪೌಡರ್ನು ಕೂಡ ಈ ದೀಪದ ಒಳಗಡೆ ಅಥವಾ ದೀಪದ ಸುತ್ತು ಕೂಡ ಹಾಕ್ಬೋದು. ಅದರ ಜೊತೆಯಲ್ಲಿ ಎರಡು ಅಥವಾ ಮೂರು ಲವಂಗಗಳನ್ನು ಕೂಡ ಈ ದೀಪದ ಒಳಗಡೆ ಹಾಕ್ಬೋದು. ಅದರ ಜೊತೆಯಲ್ಲಿ ಪಚ್ಚಕರ್ಪೂರವನ್ನು ಕೂಡ ಸ್ವಲ್ಪ ಪುಡಿ ಮಾಡಿ ಈ ದೀಪದ ಒಳಗಡೆ ಅಥವಾ ದೀಪದ ಸುತ್ತ ಹಾಕಿದ್ರೂ ಕೂಡ ಸುವಾಸನೆಯಿಂದ ಕೂಡಿರುತ್ತೆ. ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಯಾವುದೇ ಒಂದು ನೆಗೆಟಿವ್ ಎನರ್ಜಿಗೆ ಅಲ್ಲಿ ಜಾಗ ಇರೋದಿಲ್ಲ.
ಕಾಮಾಕ್ಷಿ ದೀಪವನ್ನೇ ಸಾಕ್ಷಾತ್ ಕಾಮಾಕ್ಷಿ ದೇವಿ ಅಂತ ಭಾವಿಸ್ಕೊಂಡು ಕಾಮಾಕ್ಷಿ ದೇವಿ ಪ್ರತ್ಯಕ್ಷಳಾದರೆ ಯಾವ ರೀತಿ ನಾವು ಉಪಚಾರಗಳನ್ನು ಮಾಡ್ತೀವೋ ಅದೇ ರೀತಿ ಉಪಚಾರಗಳನ್ನು ದೀಪಕ್ಕೂ ಕೂಡ ಸಲ್ಲಿಸಬೇಕು. ಧೂಪ, ದೀಪ, ನೈವೇದ್ಯವನ್ನು ಅರ್ಪಿಸಿ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಯಾವುದೇ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ದೇವಿ ಹತ್ರ ಹೇಳಿಕೊಂಡು ಈ ರೀತಿಯಾಗಿ ದೀಪಾರಾಧನೆ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಕಡಿಮೆ ಆಗಿ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ ಅಂತ ಹೇಳ್ತಾರೆ. ಕಾಮಾಕ್ಷಿ ದೀಪವನ್ನು ವಿಶೇಷ ದಿನಗಳಲ್ಲಿ ಅಂದರೆ ನವರಾತ್ರಿಯಲ್ಲಿ, ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಹಚ್ಚೋದು ಬಹಳ ಶ್ರೇಷ್ಠ. ಜೊತೆಗೆ ಪ್ರತಿ ಶುಕ್ರವಾರ, ಪ್ರತಿ ಮಂಗಳವಾರ, ಹುಣ್ಣಿಮೆಯ ದಿನ ಹಚ್ಚೋದು ಕೂಡ ಬಹಳ ವಿಶೇಷ ಅಂತ ಹೇಳ್ಬೋದು. ಹಾಗಾದರೆ ಪ್ರತಿದಿನ ಈ ದೀಪವನ್ನು ಹಚ್ಚಬಾರ್ದಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಹಚ್ಬೋದು. ಹಚ್ಚೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ. ಹಚ್ಚಿದ ನಂತರ ಯಾವುದೇ ಕಾರಣಕ್ಕೂ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ದಿನಗಳಲ್ಲಿ ಈ ದೀಪವನ್ನು ಕದಲಿಸಿ ಅಂದರೆ ವಿಸರ್ಜನೆ ಮಾಡಿ ತೊಳೆಯುವಂಥ ತಪ್ಪನ್ನು ಮಾಡಬೇಡಿ. ಹಾಗೆ ಸಾಕಷ್ಟು ಜನ ಈ ದೀಪವನ್ನು ಒಂದು ಹಚ್ಚಬೇಕಾ, ಎರಡು ಹಚ್ಚಬೇಕಾ ಅಂತ ಕೇಳ್ತೀರಾ. ಕಾಮಾಕ್ಷಿ ದೀಪವನ್ನು ಒಂದು ದೀಪ ಹಚ್ಚಿದ್ರೆ ಸಾಕಾಗತ್ತೆ. ಈಗಾಗಲೇ ನಾವು ಎರಡು ದೀಪಗಳನ್ನು ತಗೊಂಡ್ಬಿಟ್ಟಿದ್ದೀವಿ ಅಥವಾ ಎರಡು ದೀಪವನ್ನು ಈಗಾಗಲೇ ನಾವು ಮುಂಚೆಯಿಂದನೂ ಹಚ್ಕೊಂಡು ಬರ್ತಾಯಿದ್ದೀವಿ ಅಂತ ಅನ್ನೋರು ಖಂಡಿತವಾಗ್ಲೂ ಹಚ್ಬೋದು, ತೊಂದರೆ ಇಲ್ಲ. ಆದರೆ ಒಂದು ದೀಪ ಹಚ್ಚಿದ್ರೆ ಸಾಕಾಗತ್ತೆ. ಈಗ ನಿಮ್ಮಲ್ಲಿ ಸುಮಾರು ಜನ ಈ ಒರಿಜಿನಲ್ ಕಾಮಾಕ್ಷಿ ದೀಪವನ್ನು ನೀವು ಎಲ್ಲಿ ತಗೊಂಡ್ರಿ ಅಂತ ಕೇಳ್ತೀರಾ. ನಿಮಗೂ ಕೂಡ ಈ ಕಾಮಾಕ್ಷಿ ದೀಪ ಬೇಕು ಅನಿಸಿದ್ರೆ ನನಗೆ ಕಮೆಂಟ್ಸಲ್ಲಿ ಕೇಳಿ, ನಾನು ಅವರ ನಂಬರ್ ಕೊಡ್ತೀನಿ. ನೀವು ಅವ್ರಿಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ತರಿಸ್ಕೊಳ್ಬೋದು. ಪ್ರತಿಯೊಬ್ಬರೂ ಕೂಡ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿ ಅಮ್ಮನವರ ಸ್ವರೂಪವಾದಂಥ ಕಾಮಾಕ್ಷಿ ದೀಪವನ್ನು ಹಚ್ಚಿ ಕಾಮಾಕ್ಷಿ ದೇವಿಯ ಪೂರ್ಣ ಅನುಗ್ರಹದೊಂದಿಗೆ ಆ ಕಾಮಾಕ್ಷಿ ದೇವಿ ನಿಮಗೆ ಅಷ್ಟೈಶ್ವರ್ಯಗಳನ್ನು, ಆಯಸ್ಸು, ಆರೋಗ್ಯಗಳನ್ನು ಕರುಣಿಸಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸುಂದರವಾದಂತಹ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.